Hi hello good morning boys, ಎಲ್ರಿಗೂ ನಮಸ್ಕಾರ. ಇನ್ನೊಂದು ಹೊಸ ವೀಡಿಯೋಗೆ ಸ್ವಾಗತ. ಸೊ ಟೈಮ್ ಬಂದ್ಬಿಟ್ಟು 5:40. ಇವತ್ತು ಕೂಡ ಅರ್ಲಿ ಮಾರ್ನಿಂಗ್ ಹೋಗೋಣ ಅಂದ್ಕೊಂಡೆ, ಬಟ್ ಇನ್ನೂ ಅರ್ಲಿ ಹೋಗೋಣ ಅಂದ್ಕೊಂಡಿದ್ದೆ ಬಾಯ್ಸ್, ಆದರೆ ಆಗಲೇ ಇಲ್ಲ. ಏನು ಮಾಡೋದು, ವಿಧಿ ಲಿಖಿತ ಅದು ನಮಗೆ ಆಗಿ ಬರ್ತಾ ಇಲ್ಲ ಅಂದರೆ ನಮ್ಮ ಮನ್ಸು ತಾನೇ, ಏನು ಮಾಡೋಕ್ಕಾಗತ್ತೆ ಹೇಳಿ. ಸೊ ಮತ್ತು ಬಿಸಿಲಲ್ಲಿ ಸಾಯೋದು ಇದ್ದಿದ್ದೆ ಅಂತ ನನಗೆ ಅನಿಸ್ತೈತೆ. ಆ ಬಿಸಿಲಿಂದ ತಪ್ಪಿಸ್ಕೋಬೇಕು ಅಂತಲೇ ಬೇಗನೆ ಹೋಗಿ ಸೆಟ್ಲಾಗ್ಬಿಡೋಣ ಊರಲ್ಲಿ ಅಂದ್ಕೊಂಡೆ, ಬಟ್ ಏನು ಮಾಡೋಣ, ಆಗ್ತಾ ಇಲ್ವೇ. ಸೊ ಬೆಳಕಾಗ್ತಾ ಬಂತು ಆಲ್ರೆಡಿ, ಒಳ್ಳೆ ಸನ್ರೈಸ್ ಬರ್ತದೆ ಇವಾಗ. ಮಾರ್ನಿಂಗ್ ರೈಡ್ ಫನ್, ಸೊ ಅಷ್ಟೇ. ಸೊ ಚಾರ್ಲಿಂಗ್ ನಿನ್ನೆನೇ ವಾಶ್ ಮಾಡಿಸಿ, ಫ್ಯೂಯಲೆಲ್ಲ ಫಿಲ್ ಮಾಡಿಸಿ, ಏರು ಗೀರೆಲ್ಲ ಒರೆಸಿ ನೀಟಾಗಿ ನಿಲ್ಲಿಸಿ ಇಟ್ಟಿದ್ದೆ. ಸೊ ಚಾರ್ಲಿ ಚೈನ್ ಸ್ಪ್ರಾಕೆಟ್ ಹೋಗಿರೋದ್ರಿಂದ ಚಟ್ರ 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 ಅಂತ ಸೌಂಡ್ ಬರ್ತಾಯಿದೆ. ಅದನ್ನೊಂದು ತಡೆಯೋಕ್ಕಾಗ್ತಾಯಿಲ್ಲ. ಆದಷ್ಟು ಬೇಗ ಈ ರೈಡ್ ಆದಮೇಲೆ ಚೈನ್ ಸ್ಪ್ರಾಕೆಟ್ ಚೇಂಜ್ ಮಾಡಿಸ್ಬಿಡೋಣ ಅಂತ ಅಂದ್ಕೊಂಡಿದ್ದೀನಿ. 18,000 ಆಯ್ತದೆ. ಸೊ ಸಾಕು, ಅಷ್ಟಾದರೂ ಬಂತಲ್ಲ, I am happy. ಇದು ಏನು ಮೇಂಟೆನೆನ್ಸ್ ಮಾಡ್ತಾರಪ್ಪ, ಈ ಗುಂಡಿಗಳನ್ನ ರೆಡಿ ಮಾಡೋಕ್ಕಾಗಿಲ್ಲ ಇನ್ನು ಇವ್ರ ಕೈಲಿ. ಮಾಡ್ತಾರೆ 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 ಮಾಡ್ತಾನೆ ಇರ್ತಾರೆ. ಯಾರಾದರೂ ಹೊರಟವ್ರ ರೈಡು ಸೂಪರ್ ಬೈಕರ್ಸ್ ಅಂತೂ ಯಾರೂ ಇಲ್ಲ. ಇದ್ದಿದ್ರೆ ಈ ಟೈಮ್ಗೆ ಇದ್ಬಿಟ್ಟಿರೋರು ಎಲ್ಲ. ಹೂವು ಆಗುವಲ್ದೆ ಆಗುವಲ್ದೆ ನನಗಾಯಿ ಬೇಸಿಗೆ ಚಕ್ಲುಗುಳ್ಳಿ, ಏನು ಮಾಡ್ಲದೆ ಕಡಿತದೆ ಹೃದಯ, ನಾ ಬೆವ್ದ್ರೆ ಏನು ಮಾಡಲಿ. ಯವ್ವ ಯವ್ವ ಬಿಸಿಲೇನ ತಡಿವಲ್ಲೆ, ಯವ್ವ ಯವ್ವ ನೀ ಹಾಡ ಕೇಳವಲ್ಲಿ. ಡವ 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 ನನ್ನ ಸಬ್ಸ್ಕ್ರೈಬರ್ಸ್ ಎದೆಯಲ್ಲಿ ಡವ, ನನ್ನ ಹಾಡು ಕೇಳಿ ಹಿಂಗಾಯ್ತದೆ ಏನು ಮಾಡಲಿ. ಇದು ಮಾರ್ನಿಂಗ್ ರೈಡು ಏನು ಹೇಳಿ, ಒಳಗಿಂದ ಬರ್ತೈತೆ ಖುಷಿಗೆ. ಮಾರ್ನಿಂಗ್ ರೈಡಲ್ಲಿ ಈ ಥರ ಅವಾಗವಾಗ ಒಂದೊಂದು ಸಾಂಗ್ಸ್ ಬರ್ತವೆ. ಸೊ ಅಡ್ಜಸ್ಟ್ ಮಾಡ್ಕೊಳ್ಳಿ ಬಾಯ್ಸ್, ನಾವು ಆಟೋ ಟ್ಯೂನ್ಡ್ ಸಿಂಗರ್ಸ್ ಅಲ್ಲ, ರಾ ಸಿಂಗರ್ಸ್. ಒಂದು ರೂಮರ್ ಇದೆ, ಸೊ ಬರುತ್ತೆ NS 400, but ಹೆಂಗಿರುತ್ತೆ, ಯಾವ ಇಂಜಿನ್ನು ಅಂತ ಎಲ್ಲ ಕನ್ಫರ್ಮೇಷನ್ ಇಲ್ಲ. ಮೋಸ್ಟ್ಲಿ ಡಾಮಿನಾರ್ ಇಂಜಿನ್ನೇ ಇರ್ಬೋದೇನೋ NS ಅಲ್ಲೂ, ಇಲ್ಲ ಸ್ವಲ್ಪ ಟ್ಯೂನ್ಡು ಅದು ಇದು ಚೇಂಜ್ ಮಾಡಿ ಏನೋ ಬಿಡ್ತಾರೆ. ನೋಡುವ ಹೆಂಗಿರ್ತದೆ ಪ್ರೈಸ್ ರೇಂಜು, ಇವಾಗಿರೋ 400 cc ಸೆಗ್ಮೆಂಟಿಗೆ ಕಾಂಪಿಟೇಷನ್ ಆಗುತ್ತಾ ಅಂತ ನೋಡಬೇಕು. ಮೋಸ್ಟ್ಲಿ ಆಗ್ಬೋದು, ಬಟ್ ಅದೇ ಬಜೆಟಲ್ಲಿ ಬರೋದ್ರಿಂದ ಟ್ರಿಯಂಪ್ ಥರ ಕ್ಲಿಕ್ ಆಗ್ಬೋದೇನೋ. ಬಜಾಜ್ ಅವರು ಅದೇನು ಮಾಡ್ತಾರೋ ಗೊತ್ತಿಲ್ಲ ಗುರು, ಎಲ್ಲ 400 cc ಸೆಗ್ಮೆಂಟಲ್ಲೂ ಅವರೇ ಇದ್ದಾರೆ. ಸೊ ಪವರ್ ಬೇಕು ಅನ್ನೋರಿಗೆ KTM ಇದ್ದಾರೆ. ಸೊ ಇವಾಗ ಕಮ್ಮಿ ರೇಟಲ್ಲಿ ಟೂರಿಂಗು ಗೀರಿಂಗು, ಅದಾದಮೇಲೆ ಸ್ಕ್ರಾಮ್ಲರು, ಅಂದರೆ ಕೆಫೆ ರೇಸರ್ ಟೈಪಲ್ಲಿ ಇವಾಗ ಟ್ರಿಯಂಪು, ಅದಾದಮೇಲೆ ಸ್ಕ್ರಾಮ್ಲರ್ 400 ಐತೆ. ಇವಾಗ ನೆಕ್ಸ್ಟು NS 400 ಬಿಡ್ತಾರೆ ಅಂದ್ಕೊಳ್ಳಿ, ಅದು ಬರ್ತದೆ. ಡಾಮಿನಾರ್ 400 ಐತೆ. ಯಮಹಾದವ್ರದ್ದು R3, ಅದ್ರ ಬಗ್ಗೆ ಮಾತಾಡೋಂಗಿಲ್ಲ. ಅದ್ರ ಕಾಸ್ಟ್ ಕೇಳಿದ್ರೆ ಯಾರು ಅದ್ರ ಹತ್ರಕ್ಕೂ ಹೋಗಲ್ಲ. ಅದಾದಮೇಲೆ ಏಪ್ರಿಲಿ RS 457, ಅದು ಅಷ್ಟೇ, ಅದು ಏನು ಕಮ್ಮಿ ಇಲ್ಲ. ಅದ್ರ ಕಾಸ್ಟ್ ಕೇಳಿದ್ರೆ ಅದ್ರ ಹತ್ರ ಯಾರೂ ಹೋಗಲ್ಲ. ಬಟ್ ಅವೆರಡು ಡಿಫ್ರೆಂಟ್ ಸೆಗ್ಮೆಂಟು, ಅದೆಲ್ಲ ಟ್ವಿನ್ ಸಿಲಿಂಡರ್ ಅಲ್ವಾ, ಸೊ ಅದರಿಂದ ಅದು ಡಿಫ್ರೆಂಟ್ ಸೆಗ್ಮೆಂಟ್ ಆಗುತ್ತೆ. ಬಟ್ ಬಜಾಜ್ ಅವರು ಎಲ್ಲ ಅವರೇ ಮಾಡ್ತವ್ರು, ಅದು ಹೆಂಗೆ ಮೇಂಟೈನ್ ಮಾಡ್ತಾವ್ರೋ ಏನೋ. ಗಾಡಿಗಳ್ನ ಸರ್ವೀಸು ಹಾಳು ಮಾಡದೇ ಇದ್ದರೆ ಸಾಕು ಗುರು. ಬರೀ ಸೇಲ್ಸು ಸೇಲ್ಸು ಸೇಲ್ಸ್ ಅಂತ ಹೇಳ್ಬಿಟ್ಟು ಏನೋ ಒಂದು ಮಾಡಿಬಿಟ್ಬಿಟ್ರೆ ಆ 400 cc ಸೆಗ್ಮೆಂಟೇ ಹಾಳಾಗೋಗ್ಬಿಡ್ತದೆ ಆಮೇಲೆ. ಅಷ್ಟೇ ನಾವು ಹೇಳೋಕ್ಕೆ ಇಷ್ಟಪಡೋದು ಅಷ್ಟೇ. ವೀಡಿಯೋದಲ್ಲಿ ನೋಡೋದಕ್ಕೆ ನಾನೇ ಎಡಿಟಿಂಗ್ ಮಾಡ್ಬೇಕಾದ್ರೆ ಏನು ಅನ್ಸುತ್ತೆ ಗೊತ್ತಾ, ನಾರ್ಮಲ್ ಅನ್ಸುತ್ತೆ, ಏನು ಅವನು ಒಂಚೂರು ಹಿಂಗೆ ಅಂದ ಅಷ್ಟೇ ಅಂತ. ಬಟ್ ಇಲ್ಲಿ 100ಲ್ಲಿ ಓಡಿಸ್ತಿರ್ಬೇಕಾದ್ರೆ, ರೈಡಿಂಗ್ ಮಾಡ್ತಿರ್ಬೇಕಾದ್ರೆ ಒಂಚೂರು ಹಿಂಗಂದ್ರೆ ಸಾಕು, ಎದೆ ಝಲ್ ಅಂತದ ಹಂಗೆ. ಸೊ ಕೈ ಕಾಲು ಬ್ರೇಕು ಕ್ಲಚ್ಚು ಎಲ್ಲ ಹಂಗೆ ಪಟ್ ಅಂತ ಆಕ್ಟಿವೇಟ್ ಮಾಡ್ಬಿಡ್ತೀವಿ. ಏನು ಹೇಳ್ತೀರ boss? Only riders can feel that, viewers can't feel that. Jai Anjaneya ದೇವ್ರೇ, ಎಲ್ಲರಿಗೂ ಒಳ್ಳೇದು ಮಾಡಪ್ಪ, ನಂಗೊಂಚೂರು ಜಾಸ್ತಿ ಮಾಡಪ್ಪ. ಯಾಕೆಂದರೆ ಎಲ್ಲರಿಗೂ ಒಳ್ಳೇದು ಮಾಡಂತ ಕೇಳ್ತಾ ಇದ್ದೀನಲ್ಲ, ಅದಕ್ಕೋಸ್ಕರ ಅಂತ ಕೇಳಿದ್ರೆ ದೇವರು ಆಯ್ತಣ್ಣ ನೀವು ಹೆಂಗೆ ಹೇಳ್ತೀರಾ ಹಂಗಣ್ಣ ಅಂತದೆ ಪಕ್ಕ. ಒಂದು ಟೀ ಬ್ರೇಕ್ ಹಾಕ್ಬೇಕಿತ್ತು ಬಾಯ್ಸ್, ಆದರೆ ಟೋಲ್ ಹತ್ರ ಟೀ ನನಗೇನೋ ಅಷ್ಟೊಂದು ಮಜಾ ಕೊಡ್ತಿಲ್ಲ ಇತ್ತೀಚೆಗೆ, ಚೆನ್ನಾಗಿ ಮಾಡ್ತಾಯಿಲ್ಲ. ಸ್ವಲ್ಪ ನೀರು ಜಾಸ್ತಿ ಹಾಕ್ಬಿಡಿ, ಬಿಸಿನೀರು ಕೊಟ್ಬಿಟ್ಟಿದ್ದಾರೆ. ಸೊ ಅದಕ್ಕೋಸ್ಕರ ಮುಂದೆ ಎಲ್ಲಾದರೂ ನೋಡೋಣ ಬನ್ನಿ. ಹೆಂಗಿರ್ಬೇಕು ಗೊತ್ತಾ, ಟೀ ಕುಡಿದ್ರೆ ಹಂಗೆ ಮೂಡು ಕಿಕ್ಕಿನ್ ಆಗಬೇಕು. ಫಾಗ್ ಕಾಣಿಸ್ತೈತಲ್ಲ ಗುರು, ಇದೇನು ಫಾಗೋ ಹೊಗೆನೋ, ಬೆಂಗಳೂರು ಬಿಡೋ ತನಕ ಗೊತ್ತಾಗಲ್ಲ ಏನು ಅಂತ ಎಕ್ಸಾಕ್ಟಾಗಿ. ಯಾರಪ್ಪ ಅದು MT-15ನ ರೆಂಟಿಗೆ ತಗೊಂಡು ಹೋಯ್ತವ್ರೆ, ಕ್ರೇಜಿ ಬಾಯ್ಸ್ ನೋಡಿ. ಆ ಥರ ಗಾಡಿ ತಗೊಳಕ್ಕೆ ಮುಂಚೆ ಟೆಸ್ಟ್ ರೈಡ್ ಮಾಡಬೇಕು ಅಂದರೆ ಆ ಥರ ತಗೊಂಡೋದ್ರೆ ಬೆಸ್ಟು ಗುರು. ಬಟ್ ಸ್ವಲ್ಪ ರಿಸ್ಕಿ ಲಾಂಗೆಲ್ಲ ತಗೊಂಡೋಗೋದು ರೆಂಟೆಡ್ ವೆಹಿಕಲ್ಸ್ನ. ಬಟ್ ಓಕೆ, ಮ್ಯಾನೇಜ್ ಮಾಡ್ಬೋದು. ಊರು ಗೀರಿಗೆಲ್ಲ ಆದರೆ ಆರಾಮಾಗಿ ಹೋಗ್ಬೋದು. ಅಣ್ಣ ಅಣ್ಣ ಯಾಕ್ರಣ್ಣ ನಡು ರೋಡಲ್ಲಿ ಬ್ರೇಕ್ ಹಾಕ್ಬೇಡ್ರಣ್ಣ. ಅಲ್ಲ, ಕಾರ್ ಬಾಯ್ಸ್ ಯಾರು ಇದ್ದರೆ ಈ ಟೈರ್ಸಿಗೆ ಏನಂತಾರೆ ಹೇಳಿ, ಏನು ಗುರು ಹಿಂಗಿದಾವೆ ಟೈರು. ಒಳ್ಳೆ ಈ ನಾವು ಮಕ್ಳಾಡ್ಬೇಕಾದ್ರೆ ಮೆಟಲ್ ಕಾರ್ ಬರ್ತಿತ್ತಲ್ಲ, ಆ ಕಾರಲ್ಲಿ ಇರುತ್ತಲ್ಲ ಟೈರು, ರೇಡಿಯಲ್ ಟೈರ್ಸ್ ಅಂತಾರ. ನಾನು ಕಾರ್ ಬಗ್ಗೆ ಗೊತ್ತಿಲ್ದಿರೋದ್ರಿಂದ ಸೊ ನನಗೆ ಎಕ್ಸಾಕ್ಟ್ ಗೊತ್ತಿಲ್ಲ. ನಿಮ್ಗೆ ಯಾರು ಗೊತ್ತಿದ್ರೆ ದಯವಿಟ್ಟು ಹೇಳಿ ಬಾಯ್. ಮಾತ್ರ ಕ್ರೇಜಿಯಾಗಿ ಕಾಣಿಸ್ತೈತೆ ಕಾರು. ಅಂದರೆ ಹೈಟ್ ಕಮ್ಮಿ ಐತೆ, ಬಟ್ ಅಗಲ ಜಾಸ್ತಿ. ಸೊ ಏನಂತಾರೋ ಏನೋ ಗೊತ್ತಿಲ್ಲ, ಕಮೆಂಟ್ ಸೆಕ್ಷನಲ್ಲಿ ದಯವಿಟ್ಟು ತಿಳಿಸಿ. ಒಂದೊಂದು 2 ಇಂಚ್ ಹೊರಗೆ ಬೇರೆ ಇದ್ದಾವೆ ಟೈರು. ನೋಡಿ, ಹಿಂದೆಯಿಂದ ನೋಡಿದ್ರೆ ಏನಿಲ್ಲ, ಅಷ್ಟೊಂದು ನಾರ್ಮಲ್ಲಾಗೆ ಕಾಣಿಸುತ್ತೆ. ಬಟ್ ಸೈಡಿಂದ ನೋಡೋಕೆ ಮಾತ್ರ ಕ್ರೇಜಿಯಾಗಿ ಐತೆ. ಅದರಲ್ಲೂ ಆ ಮರೂನ್ ಕಲರ್ಗೆ ಆ ವೈಟ್ ಮ್ಯಾಗ್ ವೀಲ್ಸ್ ಇರೋದ್ರಿಂದ ಸ್ವಲ್ಪ ಚೆನ್ನಾಗೈತೆ ಕಾರು. ನೋಡಿ, ಕ್ರೇಜಿ. ಏನಂತಾರೆ ಅಂತ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ ಬಾಯ್ಸ್. ಸೊ ಸ್ವಲ್ಪ ನಾಲೆಡ್ಜ್ ಗೈನ್ ಮಾಡ್ಕೊಳ್ಳೋಣ. ಓಕೆ, ರೇಡಿಯಲ್ ಟೈರ್ಸ್ ಅಂತಾರೆ ಅಂತ ನಾನು ಅಂದ್ಕೊಂಡಿದ್ದೀನಿ, ಏನಂತಾರೆ ಅಂತ ನನಗಂತೂ ಗೊತ್ತಿಲ್ಲ. ಅಣ್ಣ ಓಯ್, ಯಾವ ಊರು? ಬಿಡ್ರಿ ಜಾಗ. ಇರೋದ್ರಲ್ಲಿ ಇನ್ನೊಂದು ಕೆಲಸ ಐತೆ, ನನ್ನ ಕ್ಲಾಸ್ಮೇಟ್ಸ್ ಒಂದು ಮದುವೆ ಬೇರೆ ಐತೆ. ಸೊ ಬರೀ ನಾನು ಈ ಥರ ಫಂಕ್ಷನ್ಗಳು ಲಾಗ್ ಮಾಡೋದೇ ಆಗೋಯ್ತು ಬಾಯ್ಸ್. ಅಷ್ಟು ಏನೋ ಹಂಗೆ ಹೋಗ್ತಾ ಐತೆ, ಹೋಗ್ಲಿ ಹೋಗ್ಲಿ. ಸೊ ಅದಕ್ಕೋಸ್ಕರ ರೈಡಿಂಗ್ ಗೇರು, ರೈಡಿಂಗ್ ಬೂಟು ಯಾವುದೂ ಹಾಕಿಲ್ಲ. ಅವೆಲ್ಲ ಕ್ಯಾರಿ ಮಾಡಿ ಮದುವೆಲಿ ಹೆಂಗೆ ಹೇಳಿ ಮೇಂಟೈನ್ ಮಾಡೋದು? ಸ್ಟೇ ಕೂಡ ಮಾಡಲ್ಲ ನಾವೇನು. ಸೊ ಮಾರ್ನಿಂಗ್ ಮದುವೆಗೆ ಹೋಗ್ಬಿಟ್ಟು ಬರಬೇಕು. ಅದಕ್ಕೋಸ್ಕರ ಏನು ಹಾಕ್ಯಂದೆ ಒಂದು ಟೀ ಶರ್ಟ್ ಹಾಕೊಂಬಿಟ್ಟು, ಜಾಗರ್ಸ್ ಹಾಕೊಂಬಿಟ್ಟು ಹೋಯ್ತಾ ಇದ್ದೀವಿ. ಸೊ ರೈಡಿಂಗ್ ಗೇರ್ಸ್ ಇಲ್ಲ ಇಲ್ಲ ಅಂದರೆ ಇದೇ ಯೂನಿಫಾರ್ಮು. ಒಂದು ಜಾಗರು ಲೂಸ್ ಲೂಸಾಗಿರೋದು, ಒಂದು ಶೂ, ಅದಾದಮೇಲೆ ಒಂದು ಹೂಡಿ ಇಲ್ಲಾಂದರೆ ಸ್ವೆಟ್ ಶರ್ಟು ಹಾಕ್ಕೊಂಡು ಹೋಯ್ತಾ ಇರೋದು. ಅದಕ್ಕೆ ಸ್ವಲ್ಪ ಆರಾಮಾಗಿ ಹೋಗೋಣ. ರೈಡಿಂಗ್ ಗೇರ್ಸ್ ಇಲ್ಲ ಅಂದರೆ ಕಾನ್ಫಿಡೆನ್ಸ್ ಒಂಚೂರು ಕಮ್ಮಿ ನನಗೆ, ಬೇರೆಯವ್ರಿಗೆ ಹೆಂಗೋ ನಂಗೆ ಗೊತ್ತಿಲ್ಲ. ಸ್ಮಾರ್ಟ್ ಸಿಟಿ ಕಲ್ಪತರು ನಾಡು ಯಾವುದಿದು? ತುಮಕೂರು. ಎಲ್ಲ ಪ್ರಿಪೇರ್ ಆಗಿಬಿಟ್ಟು ಆಮೇಲೆ ಯಾವುದಿದು ಅನ್ನೋ ಥರ ಆಯ್ತದೆ. ಸೊ ಇವಾಗ ಅರ್ಜೆಂಟು ಹೊಟ್ಟೆಗೆ ಇಟ್ಟಾಕಬೇಕು, ಹೊಟ್ಟೆ ಹಸಿತೈತೆ. ಸೊ ನಾನು ಸಿಂಗಲ್ ಹೋಯ್ತಲ್ಲ, ನಾನು ಹಿಂದೆ ಪಿಲಿಯನ್ ಕೂಡ ಇದ್ದಾರೆ, ಯಾರಂತ ತೋರಿಸ್ತೀನಿ, ಅವ್ರಿಗೂ ಹೊಟ್ಟೆ ಹಸಿತೈತಂತೆ. ಸೊ ಅವ್ರದ್ದು ನಮ್ಮೂರ ಹತ್ರನೇ ಆಗಿರೋದ್ರಿಂದ ಇಬ್ಬರು ಒಟ್ಟಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಾ ಇದ್ದೀವಿ. ಸಿಗ್ನಲ್ ಇಲ್ಲ, it's moving signal. ಆದರೂ ಹುಷಾರಾಗಿರ್ಬೇಕಪ್ಪ ಜಂಕ್ಷನ್ಸ್ ಹತ್ರ. ಯಾರು ಬೆಳಗ್ಗೆ ಹೊತ್ತು ನಿದ್ದೆಗಣ್ಣಲ್ಲಿ ಹೆಂಗೆ ಬರ್ತಾರೆ ಅಂತ ಹೇಳೋಕ್ಕಾಗಲ್ಲ. ಈ ಥರ ಆಗ್ಬಾರ್ದಿತ್ತು ಬೈ. ಕ್ಲೋಸ್ ಆಗಿರೋ ರೋಡಲ್ಲಿ ಬಂದರೆ ಇವೆಲ್ಲ ಸರ್ಕಸ್ ಮಾಡಬೇಕು. ಸೊ ಪಿಲಿಯನ್ ಇದ್ದಾರೆ ಅಂತ ಹೇಳಿದ್ನಲ್ಲ, ಇವರೇ ರಂಜಿತಾ ಪುಟ್ಟೇಗೌಡ. ಓ ಹೆಣ್ಮಗು ಹೆಣ್ಮಗು. ಹಾಂ ಚಲೆ ಹೋಗುವ.
ಸನ್ರೈಸಲ್ಲಿ, ಸನ್ರೈಸ್ ಏನು ಆಲ್ರೆಡಿ ಫುಲ್ಲು ರೈಸ್ ಆಗಿ ಹೋಗ್ಬಿಟ್ಟೈತೆ. ಚಾರ್ಲಿದೊಂದು ಒಳ್ಳೆ ಫೋಟೋ ಶೂಟ್ ಕೂಡ ಮಾಡಿದ್ವಿ. ಸೊ ಇದ್ರದ್ದು ರೀಲ್ಸು, ಫೋಟೋಸು, ಸ್ಟೋರೀಸ್ ಎಲ್ಲ ಏನಿದ್ರು ಇನ್ಸ್ಟಾಗ್ರಾಮಲ್ಲಿ ಮಾತ್ರ ಬರುತ್ತೆ. ಇನ್ಸ್ಟಾಗ್ರಾಮಲ್ಲಿ ಯಾರಾದರೂ ಫಾಲೋ ಮಾಡ್ತಿಲ್ಲ ಅಂದರೆ ನನ್ನ ಡಿಸ್ಕ್ರಿಪ್ಷನಲ್ಲಿ ಇನ್ಸ್ಟಾಗ್ರಾಮ್ ಲಿಂಕ್ ಇರುತ್ತೆ. ಸೊ ಹೋಗ್ಬಿಟ್ಟು ಫಾಲೋ ಮಾಡಿ. ಕಣ್ಣು ಬಿಡೋಕ್ಕಾಗ್ತಾಯಿಲ್ಲ ಬಿಸಿಲಿಗೆ. ಆಫೀಸ್ ಒಳಗಡೆ ಇರೋದ್ರಿಂದ ಇರೋ ಪ್ರಾಬ್ಲಮ್ ಇದು, ಕಣ್ಣೆಲ್ಲ ಮಂಜು ಮಂಜಾಯ್ತದೆ ಬಿಸಿಲು ಬಂದರೆ. So was the bike ride? Nice. <laughs> ಬ್ಯಾಗೆಲ್ಲ ಅಲ್ಲಿ ಎಸ್ದು ಬಿಟ್ಟಿದ್ದೀವಿ. ಚಾರ್ಲಿ ಮಾತ್ರ ಕ್ರೇಜಿ ಕಾಣಿಸ್ತೈತಿ. ಇನ್ನು ರೋಡು ಹೊಸದಿರಬೇಕಿತ್ತು, ಅವಾಗ ಇನ್ನೂ ಸಕ್ಕದಾಗಿ ಕಾಣಿಸಿರೋದು. ಸೊ ಕ್ಲೋಸ್ ಮಾಡಿದ್ದಾರೆ ರೋಡ್ನ, ಓಪನ್ ಇದೆಯಂತೆ ಅಲ್ಲಿ ಮುಂಟ. ಯಾವುದೋ ಒಂದು ಬೈಕ್ ಅವ್ರು ಹೋದ್ರು. ಸೊ ನೀವು ನೋಡಿದ್ರಲ್ಲ ಅಲ್ಲಿ ನೋಡಿ, ಅಲ್ಲಿ ಕಲ್ಲೆಲ್ಲ ಇಳಿಸ್ಬೇಕು. ಆಫ್ ರೋಡಿಂಗ್ ಎಲ್ಲ ಮಾಡ್ಕೊಂಬಂದರೆ ಇಲ್ಲಿ ಆರಾಮಾಗಿ ಹೈವೇಲಿ ಹೋಗ್ಬೋದು. ಏನೊಂದು 2 ಕಿಲೋಮೀಟ್ರು ತಪ್ಸೋದಕ್ಕೋಸ್ಕರ ಇಲ್ಲಿ ಬಂದು ಅಷ್ಟೇ. ಹಂಗೆ ಇಲ್ಲಿ ಫೋಟೋ ಶೂಟ್ ಮಾಡೋಣ ಅಂದ್ಕೊಂಡೆ ಇಲ್ಲಿ ಬಂದಿದ್ದು. ಸೊ ಚಲೋ, ಇನ್ನೂ ಮುಂದೆ ಚೆನ್ನಾಗಿರೋ ರೋಡ್ ಸಿಗುತ್ತೆ, ಅಲ್ಲೂ ಫೋಟೋ ಶೂಟ್ ಮಾಡ್ಕೊಂಡು ನಿಧಾನಕ್ಕೆ ಹೋಗೋಣ ಬಿಡಿ. ಬಿಸಿಲು ಮಳೆ ಎಲ್ಲ ಅನುಭವಿಸ್ಕೊಂಡು ಹೋಗೋಣ. ಚಲೆ.